ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಬಾಲಕ ಹಾಗೂ ಬಾಲಕಿಯರ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟದ ಧ್ವಜಾರೋಹಣ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ತಾಲೂಕಿನ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್ ಬಿಇಒ ಮುನಿಲಕ್ಷ್ಮಯ್ಯ ಅವರಿಂದ ಉದ್ಘಾಟನೆ ನೆರವೇರಿತು ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕರು ತಾಲೂಕು ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗಿಯಾಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿ ಕ್ರೀಡೆಗಳಲ್ಲಿ ಸೋಲು ಗೆಲುವು ಇರುವುದೇ ಆದರೆ ಸೋತ್ರು ಆತಂಕ ಪಡಬಾರದು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಆಡಿ ಗೆಲ್ಲಬೇಕು ಗೆದ್ದಂತಹ ತಂಡಗಳು ಜಿಲ್ಲಾ ಮಟ್ಟದಲ್ಲಿಯೂ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಬೇಕು ಅಂತ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು ತಾಲೂಕಿನಾದ್ಯಂತ ಆಗಮಿಸಿದ್ದ ಕ್ರೀಡಾಪಟುಗಳು ಹಾಜರಿದ್ದರು ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಬಹುಶಃ ಯಾವುದೂ ಕಾರ್ಯಕ್ರಮ ಇದುವರೆಗೆ ನಾವು ಅಂದ್ಕೊಂಡಿಲ್ಲ ಹಮ್ಮಿಕೊಂಡಿರಲಿಲ್ಲ ಪ್ರಪೃತವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಬಹಳ ಸಂತೋಷ ಈ ತಾಲೂಕು ಕ್ರೀಡಾಕೂಟವನ್ನ ಪ್ರಪೃಥವಾಗಿ ಈ ಒಂದು ಸ್ಟೇಡಿಯಂ ನಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ನನಗೆ ಈ ಒಂದು ಸ್ಟೇಡಿಯಂ ಅನ್ನ ಇನ್ನ ಉನ್ನತ ರೀತಿಯಲ್ಲಿ ನಾನು ಈಗ ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇನೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ ಹತ್ತಿರದಲ್ಲೇ ಆ ಒಂದು ಸುಮಾರು ಐದಾರು ಐದ್ ಕೋಟಿ ರೂಪಾಯಿಯಲ್ಲಿ ಆ ಯೋಜನೆಗಳು ಬರುತ್ತೆ ಅಂತ ಹೇಳೋದಕ್ಕೂ ಕೂಡ ನಿಮ್ಗೆಲ್ಲ ಕೂಡ ನಾನು ಸಂತೋಷವಾಗ್ತದೆ ಅವರ ಕೊಡಿಸೋಣ ನಾವೆಲ್ಲ ಸೇರ್ಕೊಂಡು ಇವತ್ತು ನಾವೆಲ್ಲ ಮಕ್ಕಳು ಬಂದಿದ್ದೀವಿ ಬಹಳ ಸಂತೋಷ ಇವತ್ತು ಈ ಕ್ರೀಡಾ ಕೂಡ ಐದು ದಿವಸ ನಡೀತಾ ಇದೆ ಇದನ್ನು ಆಯೋಜನೆ ಮಾಡುತ್ತಿರತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ಮಿತ್ರರಿಗೂ ಇದಕ್ಕೆ ಸಹಕರಿಸಿದ ಎಲ್ಲ ಬಂಧುಗಳಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ ಇವತ್ತು ಈ ಕ್ರೀಡೆ ಬಹಳ ಮುಖ್ಯ ನಮ್ಮ ಒಂದು ಪಾರ್ಟ್ ಆಫ್ ದಿ ಲೈಫ್ ಅಂದರೆ ಜೀವನದಲ್ಲಿ ಒಂದು ಭಾಗ ಇದು ಪ್ರತಿಯೊಬ್ಬರು ಕೂಡ ವ್ಯಾಯಾಮ ಮಾಡಲೇಬೇಕಾಗುತ್ತೆ ಒಂದು ಭಾಗ ಒಂದು ಜೀವನದ ಒಂದು ಭಾಗ ಅದರಿಂದ ಇದು ನಮಗೆ ಯಾಕಂದರೆ ಇವತ್ತು ಬಾಡಿ ಚೆನ್ನಾಗ ದೈಹಿಕವಾಗಿ ನಾವು ಚೆನ್ನಾಗಿರ್ಬೇಕಾದ್ರೆ ಮಾನಸಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಸಾಮಾಜಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಕ್ರೀಡೆ ಬಹಳ ಮುಖ್ಯ ಹೆಚ್ಚಿನ ಒಂದು ಪಾತ್ರವನ್ನ ಸಮಾಜದಲ್ಲಿ ವಹಿಸುತ್ತೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡುತ್ತೇನೆ ಮತ್ತು ಪ್ರತಿಯೊಂದು ರಕ್ತದಲ್ಲಿ ಅನೇಕ ಚಟುವಟಿಕೆ ಭಾಗವಹಿಸಿದ್ದೇನೆ ಮೊದಲು ಶರ್ಟ್ ಆಡ್ತಾ ಇದೆ ವಾಲಿಬಾಲ್ ಆಡ್ತಾ ಇದೆ ಇವತ್ತು ಯೋಗ ಎಂದ್ರೆ ನಾನು ಆಚೆ ಬರುವುದಿಲ್ಲ ಒಂದು ಗಂಟೆ ಅದಕ್ಕೋಸ್ಕರ ನನ್ನ ಆರೋಗ್ಯ ಚೆನ್ನಾಗಿದೆ ಅದಕ್ಕೋಸ್ಕರ ನೀವೆಲ್ಲ ಕೂಡ ಪ್ರತಿಯೊಂದು ದಿವಸ ಏನಾದ್ರು ದೈಹಿಕವಾಗಿ ಚೆನ್ನಾಗಿ ಆಗ್ಬೇಕಾದ್ರೆ ಅಭಿನಂದ ಕೆಲ ಗೆಲ್ತಿರಿ ಕೆಲವರು ಸೋತೀರಿ ಮುಂಬರುವ ದಿವಸಗಳಲ್ಲಿ ನೀವು ಗೆಲ್ತೀರಿ ಸೋತು ಮುಂಬರುವ ದಿವಸದಲ್ಲಿ ಗೆಲ್ತೀರಿ ಅದಕ್ಕೆ ಬೇಜಾರು ಮಾಡಬೇಕಾಗಿಲ್ಲ ಶಾಂತ ರೀತಿಯಿಂದ ಈ ಕ್ರೀಡಾ ಒಕ್ಕೂಟವನ್ನ ನೀವೆಲ್ಲರೂ ಕೂಡ ಸಂತೋಷಪಡಿಸಬೇಕಾಗಿ ಮತ್ತೆ ನಡೆಸ್ಕೊಂಡು ಹೋಗಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಪ್ರೀತಿಯಿಂದ ನಾನು ಮನವಿ ಮಾಡಿಕೊಳ್ತೇನೆ ಈ ಒಂದು ಕ್ರೀಡಾಕೂಟ ಚೆನ್ನಾಗಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಆರೈಸುತ್ತೇನೆ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ ಇವತ್ತು ಬಂಧುಗಳೇ ಇವತ್ತು ನಿಮ್ಮ ತಂದೆ ತಾಯಿಯರು ನಿಮ್ಮನ್ನೆಲ್ಲ ಕೂಡ ಸಂತೋಷದಿಂದ ಕಟ್ಕೊಟ್ಟು ದುಡಿಮೆ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಬಿಡೋದು ಓದಿಸ್ತಾರೆ ಶಾಲೆಗೆ ಕಳಿಸ್ತಾರೆ ಅವ್ರು ಕಟ್ಕೊಟ್ಟು ಜೀವನ ಮಾಡೋದು ಕಷ್ಟ ಈ ಕಾಲದಲ್ಲಿ ನಿಮ್ಮನ್ನ ಶಾಲೆಗೆ ಕಳಿಸ್ತಾರೆ ನಮ್ಮ ಮಕ್ಕಳು ಒಳ್ಳೆ ಡಾಕ್ಟರ್ಸ್ ಆಗಬೇಕು ಒಳ್ಳೆ ಇಂಜಿನಿಯರ್ಸ್ ಆಗಬೇಕು ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕೂಡ ಕಳಿಸ್ತಾರೆ ನೀವೆಲ್ಲ ಕೂಡ ಓದಿ ಚೆನ್ನಾಗಿ ಓದಬೇಕು ಚೆನ್ನಾಗಿ ಓದಿ ನಿಮ್ಮ ಒಂದು ತಂದೆ ತಾಯಿದ್ರಿಗೆ ಗೌರವ ಸಲ್ಲಿಸಬೇಕು ಅವ್ರಿಗೆ ಒಂದು ಗೌರವ ತಂದುಕೊಡ್ಬೇಕು ಮತ್ತು ಮುಂದಿನ ಒಳ್ಳೆಯ ಪ್ರಜೆಗಳಾಗಬೇಕು ಒಳ್ಳೆಯ ಅಧಿಕಾರಿಗಳಾಗಬೇಕು ಮತ್ತು ನಿಮ್ಮ ಶಾಲೆಗಳು ಕೂಡ ನಿಮ್ಮ ಅಧ್ಯಾಪಕ ಬಂಧುಗಳು ನಿಮ್ಮ ತಂದೆ ತಾಯಿದ್ರೆ ಎಷ್ಟು ಮುಖ್ಯವಾದ ನಿಮ್ಮ ಅಧ್ಯಾಪಕ ಬಂಧುವರು ಅಷ್ಟೇ ಒಂದು ಪ್ರೀತಿಯಿಂದ ನೀವು ನೋಡಬೇಕಾಗುತ್ತೆ ಅವರು ನಮ್ಮ ಶಾಲಾ ನಮ್ಮ ಅಧ್ಯಾಪಕ ಬಂಧುಗಳಿಗೆಲ್ಲರೂ ನಾನು ವಿನಂತಿ ಮಾಡಿಕೊಡ್ತೇನೆ ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳಿಗೂ ಕೂಡ ಅಕ್ಕ ತಂಗಿ ಹಣಕೋ ನಿಮ್ಮ ಮಕ್ಕಳಿಗೆಲ್ಲ ನಿಮ್ಮ ಮಕ್ಕಳು ನೀವು ಪ್ರೀತಿಯಿಂದ ನೋಡಿ ನೋಡಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ ಒಳ್ಳೆ ಉತ್ತಮ ಪ್ರಜೆಗಳನ್ನು ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡಿ ಅವರಿಗೆ ಅಂತ ತಮ್ಮನ್ನೆಲ್ಲ ಕರ್ಕರಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ